ನಮಸ್ಕಾರ ವೀಕ್ಷಕರೇ, Public Kannadaಕ್ಕೆ ಸ್ವಾಗತ. ನಾನು ಮುಸ್ತಫಾ ವಿಟ್ಲ. ಕುದುರೆ ವ್ಯಾಪಾರದ ಮೂಲಕ ದೇಶದ MP ಹಾಗೂ MLAಗಳನ್ನು ತನ್ನ ಚೀಲದಲ್ಲಿ ತುಂಬಿಸಿ ಬರುತ್ತಿರುವಂತಹ ಆ ಒಂದು ನಾಯಕರ ಕುರಿತು ಬಿಜೆಪಿಯ ನೇತಾರರು ಇದು ಮೋದಿ ಹಾಗೂ ಶಾನ ಚಾಣಕ್ಯತನ ಎಂದು ಬಿಂಬಿಸಿದರು. ಅದೇ ಚಾಣಕ್ಯತನ ಅಥವಾ ಅದೇ ಕುದುರೆ ವ್ಯಾಪಾರ ಇವಾಗ ತಮ್ಮ ಮುಂದೆ ಬಂದು ನಿಂತಿದೆ. ಅದೇ ನೇತಾರರಲ್ಲಿ ನಮಗೆ ಹೇಳಲಿಕ್ಕಿರುವಂತಹ ಒಂದು ಮಾತು, ನೀವು ನಡೆಸಿದ ಅದೇ ಕುದುರೆ ವ್ಯಾಪಾರ ಇವಾಗ ನಿಮ್ಮ ಬಿಲದಲ್ಲಿ ಬಂದು ನಿಂತಿದೆ. ಬಂಗಾಳದಿಂದ ನಿಮಗೊಂದು ಸಂತಸದ ಸುದ್ದಿ. ನಿಮ್ಮ ಚಿಹ್ನೆಯಲ್ಲಿ ಸ್ಪರ್ಧಿಸಿ, ನಿಮ್ಮ ನೇತಾರರು ರ್ಯಾಲಿಗಳನ್ನು ನಡೆಸಿ, ಅಮಿತ್ ಶಾ ಹಾಗೂ ಮೋದಿಯವರು ಬಂದು ಗಂಟೆಗಟ್ಟಲೆ ಭಾಷಣ ಮಾಡಿ ನೀವು ಜಯಿಸಿಕೊಟ್ಟಂತಹ ನಿಮ್ಮ ಮೂರು ಅತಿ ಪ್ರಧಾನವಾದಂತಹ ಎಂಪಿಗಳು ಇವತ್ತು ತೃಣಮೂಲ ಕಾಂಗ್ರೆಸ್ಸಿಗೆ ಸೇರಲಿದ್ದಾರೆ ಎಂಬುದಾಗಿದೆ ಸಂತಸದ ಸುದ್ದಿ. ಕಲ್ಕತ್ತಾದಿಂದ ಬಂದಂತಹ ಸುದ್ದಿಯಾಗಿದೆ ಇದು. ಅಭಿಷೇಕ್ ಬ್ಯಾನರ್ಜಿ ತಿಳಿಸಿದ ಹಾಗೆ ಮಮತಾ ಬ್ಯಾನರ್ಜಿಯ ಆಪ್ತರು ಹಾಗೂ ತೃಣಮೂಲ ಕಾಂಗ್ರೆಸ್ನ ಚುಕ್ಕಾಣಿಯನ್ನು ಹಿಡಿದು ನಡೆಸುವಂತಹ ಅಭಿಷೇಕ್ ಬ್ಯಾನರ್ಜಿ ಅವರು ಹೇಳಿದ್ದು, ಇವರ ಮುಖಾಂತರ ನಮಗೆ ಇನ್ನೂ ಕೂಡ ಎಂಪಿಗಳು ಬೇಕಾದರೆ ನಮಗೆ ಸಿದ್ಧಪಡಿಸಬಹುದು. ಅಭಿಷೇಕ್ ಬ್ಯಾನರ್ಜಿ ಅವರು ಇಂಡಿಯಾ ಮೈತ್ರಿಕೂಟದ ಸದಸ್ಯರಲ್ಲಿ ಓರ್ವರಾಗಿದ್ದಾರೆ. ಅವರು ಹೇಳಿದಂತಹ ಒಂದು ಮಾತು, ಪ್ರಸ್ತುತ ಸನ್ನಿವೇಶದಲ್ಲಿ ಮೂರು ಎಂಪಿಗಳು ನಮ್ಮ ಬಳಿ ಬರಲು ರೆಡಿಯಾಗಿದ್ದಾರೆ. ನಮಗೆ ಬೇಕಿದ್ದರೆ ಅವರ ಮುಖಾಂತರ ಹೆಚ್ಚು ಜನರನ್ನು ಬೇಕಾದರೂ ನಮ್ಮ ಬಳಿ ಸೇರಿಸಬಹುದು. ಹಿಂದಿನ ಹಾಗೇನಲ್ಲ, ಇವಾಗ ಬಿಜೆಪಿಯ ಬುಡವು ಅಲುಗಾಡಲು ಶುರುವಾಗಿದೆ. ಬಿಜೆಪಿಯ ಗ್ರೌಂಡ್ ಕಳೆದು ಹೋಗಿದೆ. ಬಿಜೆಪಿಯು ಆರಂಭಿಸಿದ ಅಯೋಧ್ಯೆಯ ರಾಜಕೀಯ, ಬಿಜೆಪಿಯು ಆರಂಭಿಸಿದ ರಾಮ ಮಂದಿರದ ರಾಜಕೀಯ ಯುಪಿಯ ಜನತೆ ಲಲ್ಲು ಸಿಂಗ್ ಮುಖಾಂತರ ದೇಶಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ಕುದುರೆ ವ್ಯಾಪಾರವು, ಯಾವುದೇ ರಾಜಕೀಯವು, ಯಾವುದೇ ಧರ್ಮ ರಾಜಕೀಯವು ಈ ಭಾರತದ ಮಣ್ಣಲ್ಲಿ ನಡೆಯಲು ಸಾಧ್ಯವಿಲ್ಲ ಎಂಬುದು ಯುಪಿಯ ಮಣ್ಣಿನಲ್ಲಿ, ಅಯೋಧ್ಯೆಯ ಮಣ್ಣಿನಲ್ಲಿ, ರಾಮ ಮಂದಿರದ ಮಣ್ಣಿನಲ್ಲಿ ಭಾರತದ ಹಿಂದೂಗಳು ಈ ಬಿಜೆಪಿಗರಿಗೆ ತಿಳಿಸಿಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ನಾಯಕರೆಲ್ಲರೂ ದೂರ ಉಳಿದಿದ್ದಾರೆ. ಶಿಂದೆ ಒಂದೆಡೆಯಾದರೆ ಮತ್ತೊಂದೆಡೆ ಅಜಿತ್ ಪವಾರ್ ಅವರು. ಶಿಂದೆ ಪ್ರಧಾನಿ ಆಕಾಂಕ್ಷಿ ಬೇರೆ. ಅಜಿತ್ ಪವಾರ್ ಅವರು ಒಂದು ಸಭೆಯನ್ನು ನಡೆಸಿ ಅದರ ಮುಖಾಂತರ ಅಸಂತುಷ್ಟರಾಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ಶಿಂದೆ ಹಾಗೂ ಶರದ್ ಪವಾರ್ ಅವರು ಕೇವಲ ಒಂದು ಫೋನ್ ಕಾಲ್ಗಾಗಿ ವೇಟಿಂಗ್ನಲ್ಲಿದ್ದಾರೆ. ಇಂಡಿಯಾ ಒಕ್ಕೂಟ ಕೈಗೊಂಡಂತಹ ತೀರ್ಮಾನ ಅದು ಮಾದರಿಯಾಗಿದೆ. ನಾಲ್ಕು ಕಡೆಗಳಲ್ಲೂ ದೇಶದ ಉದ್ದಕ್ಕೂ ಅವರ ಎಂಪಿಗಳನ್ನು ಕಳಿಸಿಕೊಟ್ಟರೆ ಗೋಣಿ ಚೀಲದಲ್ಲಿ ತುಂಬಿ ತರುವಷ್ಟು ಬಿಜೆಪಿ ಎಂಪಿಗಳಿದ್ದಾರೆ. ಅದಕ್ಕಾಗಿ ಸ್ವಲ್ಪ ಕೆಲಸವನ್ನು ಮಾಡಿದರೆ ಸಾಕು. ಆದರೆ INDA India ಒಕ್ಕೂಟ ಹೇಳಿದಂತಹ ಮಾತು ಸದ್ಯಕ್ಕೆ ಅದು ಬೇಡ, ಭವಿಷ್ಯತ್ತಿನಲ್ಲಿ ಬಿಜೆಪಿಯ ಅಲ್ಲ, NDAಯ ಆಡಳಿತವನ್ನು ನೋಡಿ ಮುಂದಿನ ಹಂತವನ್ನು ನಾವು ಚರ್ಚಿಸೋಣ ಎಂಬುದಾಗಿದೆ ಅವರ ಮಾತು. ಜನರನ್ನು ಹೆದರಿಸಿ ಬೆದರಿಸಿ ಮುಗ್ಧ ಜನರ ಮನಸ್ಸಿಗೆ ಭಯದ ಕೆಂಡವನ್ನು ಸುರಿದು ಧರ್ಮವು ಅಪಾಯದಲ್ಲಿದೆ ಎಂದು ಹೇಳಿ ಧರ್ಮ ರಾಜಕೀಯ ಮಾಡುವಂತಹ ಈ ಬಿಜೆಪಿಗರಿಗೆ ಕಾಲವೇ ಕೊಟ್ಟಂತಹ ಉತ್ತರವಾಗಿದೆ. ಯಾವುದೇ ಸಮಯದಲ್ಲಿ ಮುಳುಗಲು ತಯಾರಾಗಿರುವಂತಹ ಹಡಗಿನಲ್ಲಿ ನೀವು ದೇಶವನ್ನು ಕೊಂಡೊಯ್ಯುತ್ತಿರುವಾಗ ನಿಮ್ಮ ಮನಸ್ಸಿನಲ್ಲಾಗುವ ಭಯ, ನಿಮ್ಮ ಅಂತರಂಗದಲ್ಲಿ ತೇಲಾಡುತ್ತಿರುವಂತಹ ನೋವು ಅದಾಗಿದೆ ಈ ದೇಶದ ಬಡ ನಾಗರಿಕರ ವಿಜಯದ ಪತಾಕೆ. ಈ ದೇಶದ ಸಂವಿಧಾನವನ್ನು, ಈ ದೇಶದ ಜನರ ನೆಮ್ಮದಿಯನ್ನು ಕೆಡಿಸಲು ನೀವು ಯುಪಿಯಿಂದ ತಂದ ಸೇನೆಯನ್ನು ಅದೇ ಯುಪಿಯಲ್ಲಿ ಬೇರು ಸಹಿತ ಕಿತ್ತೆಸೆದು ತೀರ್ಥಯಾತ್ರೆ ನಡೆಸಿದ ಅಖಿಲೇಶ್ ಯಾದವ್ ಹಾಗೂ ರಾಹುಲ್ ಗಾಂಧಿಯವರ ಮುಖಾಂತರ ಯುಪಿಯ ಜನತೆ ಈ ದೇಶದ ಸಂವಿಧಾನವನ್ನು, ಈ ದೇಶದ ಪ್ರಜಾಪ್ರಭುತ್ವವನ್ನು ಎತ್ತಿ ತೋರಿಸಿದ್ದಾರೆ. ಈ ದೇಶದ ಜನರು ಪ್ರಜಾತಂತ್ರವಾಗಿ ನಿಮಗೆ ಉತ್ತರವನ್ನು ನೀಡಲಿದ್ದಾರೆ. ಇದಾಗಿದೆ ಪ್ರಜಾತಂತ್ರ ಎಂದು ಕೇಳುವವರಿಗೆ ಇದೇ ಆಗಿದೆ ಪ್ರಜಾತಂತ್ರ. ಜನರು ಆರಿಸಿ, ಜನರು ವಿಧಿ ಬರೆದು, ಜನರು ಜಯಿಸಿಕೊಡುವಂತಹ ಜನರಿಗಿರುವ ಶಕ್ತಿಯಾಗಿದೆ ಪ್ರಜಾತಂತ್ರ. ಹೊರತಾಗಿ ಸರ್ವಾಧಿಕಾರಿಯಾಗಿ ಮೆರೆದು ಮಹಾಪ್ರಭುವಿನಂತೆ ನಡೆದು ದೇವಪುತ್ರ ಎಂದು ಹೇಳುವ ತಾವಲ್ಲ ಅತ್ಯಂತ ಶಕ್ತಿವಂತ. ಹೊರತಾಗಿ ದೇಶದ ಸಂವಿಧಾನ ಹೇಳಿದಂತಹ ಪ್ರಜಾಪ್ರಭುತ್ವವನ್ನು ಅನುಸರಿಸಿ ಪ್ರಜೆಗಳೇ ಪ್ರಭುಗಳು ಎಂದು ಹೇಳುವಂತಹ ಈ ದೇಶದ ಮುಗ್ಧ ಜನರಾಗಿದ್ದಾರೆ ಅತ್ಯಂತ ಶಕ್ತಿವಂತರು ಎಂಬುದು ಈ ಚುನಾವಣೆಯಲ್ಲಿ ದೇಶಕ್ಕೆ ಸಾರಿದಂತಹ ಅತಿ ದೊಡ್ಡ ಸಂದೇಶ. ನಮಗೆ ಬಹುಮತ ಬಂದರೆ ಈ ದೇಶದ ಸಂವಿಧಾನವನ್ನು ಬದಲಿಸುತ್ತೇವೆ ಎಂದು ಹೇಳಿದವರಿಗೆ ಅಯೋಧ್ಯೆಯ ಹಿಂದೂಗಳು ಕೊಟ್ಟಂತಹ ಉತ್ತರವಾಗಿದೆ, ಭಾರತದ ಮುಸಲ್ಮಾನರು ಕೊಟ್ಟಂತಹ ಉತ್ತರವಾಗಿದೆ, ಭಾರತದ ಕ್ರೈಸ್ತರು, ಜೈನರು, ಬುದ್ಧರು, ಧರ್ಮ ಇದ್ದವರು, ಧರ್ಮ ಇಲ್ಲದವರು ಎಲ್ಲರೂ ಕೊಟ್ಟಂತಹ ಉತ್ತರವಾಗಿದೆ ಇದು. ನೀವು ನಡೆಸಿದಂತಹ ಷಡ್ಯಂತ್ರಕ್ಕೆ, ನೀವು ನಡೆಸಿದಂತಹ ಕುದುರೆ ವ್ಯಾಪಾರಕ್ಕೆ ಕಾಲವೇ ನೀಡಿದ ಉತ್ತರವಾಗಿದೆ ಇದು. ಇದು ಇಲ್ಲಿಗೆ ಕೊನೆಗೊಳ್ಳಲಿಲ್ಲ, ಇನ್ನೂ ಹಲವಾರು ಚುನಾವಣೆಗಳು ಬರುತ್ತವೆ. ಇದಕ್ಕಿಂತಲೂ ಹೀನಾಯವಾಗಿ ನೀವು ಸೋಲುವ ಕಾಲ ಅತಿ ಬೇಗ ಬರಲಿದೆ. ಧನ್ಯವಾದಗಳು.